ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಸಕ್ಸಸ್ ಪಡಿತೀವಿ, ನಮಗೆ ಯಾವುದೆಲ್ಲ ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಅಂತ ತಿಳ್ಕೊಬೇಕು ಅಂತ ಅಂದರೆ ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ರಾಶಿ ಭವಿಷ್ಯ. ಹೌದು, ನಾವು ಯಾವ ದಿನ ಹುಟ್ಟಿದ್ದೀವಿ, ಯಾವ ಸಮಯ ಹುಟ್ಟಿದ್ದೀವಿ, ನಮ್ಮ ಹೆಸರು ಯಾವ ಅಕ್ಷರದಿಂದ ಬಂದಿರುತ್ತೆ ಅನ್ನೋದು ಸಹ ಬಹಳಷ್ಟು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಹಾಗಾದರೆ ಬನ್ನಿ, ನಾವು ಈ ದಿನ ಬುಧವಾರ ಹುಟ್ಟಿದವರ ಲವ್ ಲೈಫ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಬುಧವಾರ ಹುಟ್ಟಿದ ವ್ಯಕ್ತಿಗಳಿಗೆ ತಮ್ಮ ಪ್ರೀತಿ ದೊರಕುತ್ತಾ? ದೊರಕಿದ್ರು ಯಾವ ರೀತಿ ದೊರಕುತ್ತೆ, ಎಷ್ಟೆಲ್ಲ ಕಷ್ಟಗಳನ್ನು ಇವರು ಅನುಭವಿಸ್ಬೇಕಾಗತ್ತೆ ಅಂತ ಬುಧವಾರ ಹುಟ್ಟಿದವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬುಧವಾರ ಹುಟ್ಟಿದ ವ್ಯಕ್ತಿಗಳು ಬಹುಮುಖ ಪ್ರತಿಭೆಗಳು ಅಂತಲೇ ಹೇಳ್ಬೋದು. ಅವರು ಕೇವಲ ನೋಡಲು ಸುಂದರವಾಗಿ ಇರೋದಿಲ್ಲ, ಅವರ ಬುದ್ಧಿಯೂ ಸಹ ಬಹಳಷ್ಟು ಸೂಕ್ಷ್ಮಗತಿಯಿಂದ ಕೂಡಿರುತ್ತೆ. ಬಹಳಷ್ಟು ಸ್ಮಾರ್ಟ್ ಮತ್ತು ಇಂಟೆಲಿಜೆಂಟ್ ಆಗಿರ್ತಾರೆ ಬುಧವಾರ ಹುಟ್ಟಿದ ವ್ಯಕ್ತಿಗಳು. ಇವರು ಬಹಳಷ್ಟು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಇವರ ಮಾತಿನ ಮೋಡಿಗೆ ಎಲ್ಲರೂ ಸಹ ಮೋಡಿಯಾಗ್ಬಿಡ್ತಾರೆ. ಇವರ ಮಾತಿನ ಸ್ಟೈಲಿಗೆ, ಇವರು ನಡೆದುಕೊಳ್ಳುವ ರೀತಿಗೆ ಹಲವಾರು ಜನ ಫೀದಾ ಆಗೋಗ್ತಾರೆ. ಮತ್ತು ಇವರು ಪ್ರೀತಿ ವಿಚಾರಕ್ಕೆ ಬಂತು ಅಂತ ಅಂದರೆ ಇವರು ಬಹಳಷ್ಟು ಲಕ್ಕಿ ಅಂತಲೇ ಹೇಳ್ಬೋದು. ಹಾಗೆ ಇವರನ್ನು ಪಡೆದುಕೊಳ್ಳುವವರು ಸಹ ಬಹಳಷ್ಟು ಅದೃಷ್ಟವಂತರು. ಯಾಕೆ ಅಂತ ಅಂದರೆ ಇವರು ಪ್ರೀತಿಯಲ್ಲಿ ಬಹಳಷ್ಟು ನಿಷ್ಠಾವಂತರಾಗಿರ್ತಾರೆ ಮತ್ತು ಯಾವುದೇ ಕಾರಣಕ್ಕೂ ತನ್ನ ಪಾರ್ಟ್ನರನ್ನು ನೋಯಿಸೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತು ಇವರು ಕುಟುಂಬ ಮತ್ತು ಲವ್ ಲೈಫನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತಲೂ ಸಹ ಬಹಳಷ್ಟು ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಅದೇ ರೀತಿ ವ್ಯವಹಾರದಲ್ಲಿ ಪ್ರೀತಿಯನ್ನು ಸೇರ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಪ್ರೀತಿ ಸದಾಕಾಲ ಪ್ರೀತಿಯಲ್ಲೇ ಇರಬೇಕು ಅಂತ ಹೇಳೋ ಇವರು ಅದನ್ನು ಯಾವುದೇ ಕಾರಣಕ್ಕೂ ವ್ಯವಹಾರದೊಂದಿಗೆ ಮಿಶ್ರ ಮಾಡೋದಿಲ್ಲ. ವ್ಯವಹಾರವನ್ನು ಕೆಲಸವನ್ನು ಕೆಲಸದ ಸಮಯದಲ್ಲಿ ಮಾಡಿ ಪ್ರೀತಿಯನ್ನು ಪ್ರೀತಿಯಿಂದ ಪ್ರೀತಿಸ್ತಾರೆ. ಇನ್ನು ಸಣ್ಣ ಪುಟ್ಟ ಜಗಳಗಳು ಎಲ್ಲರಿಗೂ ಬಂದೇ ಬರುತ್ತೆ. ಆದರೆ ಇವರು ಸಣ್ಣ ಪುಟ್ಟ ಜಗಳಗಳನ್ನು ದೊಡ್ಡದು ಮಾಡಿಕೊಳ್ಳದೆ ಚಿಕ್ಕ ಚಿಕ್ಕ ವಿಚಾರಗಳಲ್ಲೇ ಅದನ್ನು ಕಮ್ಮಿ ಮಾಡ್ಕೊತಾರೆ. ಹಾಗೆ ಭಿನ್ನಾಭಿಪ್ರಾಯಗಳು ಬಂದರೂ ಸಹ ಅವು ಇವರ ಬಳಿ ಹೆಚ್ಚು ಕಾಲ ನಿಲ್ಲೋದಿಲ್ಲ. ಯಾಕೆ ಅಂತಂದರೆ ಈ ವ್ಯಕ್ತಿಗಳಿಗೆ ಯಾವ ರೀತಿ ತಮ್ಮ ಪಾರ್ಟ್ನರನ್ನು ಮನ ಒಲಿಸಬೇಕು ಹಾಗೂ ಅವರನ್ನು ಯಾವ ರೀತಿ ನೋಡ್ಕೋಬೇಕು ಅಂತ ಬಹಳಷ್ಟು ಚೆನ್ನಾಗಿ ಗೊತ್ತಿರೋದ್ರಿಂದ ಅವರು ಆದಷ್ಟು ಚಿಕ್ಕ ಚಿಕ್ಕ ವಿಚಾರಗಳಿಗೆ ಕೋಪ ಮಾಡಿಕೊಳ್ಳದ ರೀತಿ ನೋಡ್ಕೊಳ್ತಾರೆ. ಕೋಪ ಮಾಡಿಕೊಂಡ್ರೂ ಸಹ ಅವರನ್ನು ಪ್ರೀತಿಯಿಂದ ಗೆದ್ದು ಮತ್ತೆ ಮೊದಲಿನ ಸ್ಥಿತಿಗೆ ತರ್ತಾರೆ. ಇನ್ನು ದೊಡ್ಡದಾದಂತಹ ಬಿರುಕುಗಳು ಬಂದರೂ ಸಹ ಅವನ್ನು ಇವರು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಗೊತ್ತಿದೆ ಗೊತ್ತಿರೋದ್ರಿಂದ ಎಲ್ಲ ಕಷ್ಟಗಳು ಸಹ ಇವ್ರ ಮುಂದೆ ಕೇವಲ ಕ್ಷಣಿಕ ಮಾತ್ರ. ಇನ್ನು ಇವರು ತಮ್ಮಷ್ಟೇ ಇಂಟೆಲಿಜೆಂಟ್, ತಮ್ಮಷ್ಟೇ ಬುದ್ಧಿವಂತ, ತಮ್ಮಷ್ಟೇ ನೇರ ನುಡಿಯ ವ್ಯಕ್ತಿಗಳು ನನ್ನ ಬಾಳ ಸಂಗಾತಿ ಆಗಬೇಕು ಅಂತ ಇಷ್ಟಪಡ್ತಾರೆ. ಹಾಗೆ ದೇವರ ಕೃಪೆಯಿಂದ ಅವರು ಅಂದ್ಕೊಂಡಿದ್ದೆಲ್ಲ ನಡೆದು ಅವರ ಬಾಳ ಸಂಗಾತಿಯೂ ಸಹ ಅವರನ್ನು ಪ್ರೀತಿ ಮಾಡಿ ಅವರನ್ನು ಮೆಚ್ಚಿಕೊಂಡು ಅವರು ಹೇಳ್ದಾಗೆ ಕೇಳುವಂಥ ಬಾಳ ಸಂಗಾತಿಗಳು ಸಹ ದೊರಕ್ತಾರೆ. ಇದಿಷ್ಟು ಬುಧವಾರ ಹುಟ್ಟಿದ್ದ ವ್ಯಕ್ತಿಗಳ ಪ್ರೀತಿ ಕುಟುಂಬ ಹೇಗಿರುತ್ತೆ ಅಂತ. ಈ ವಿಡಿಯೋವನ್ನು ಬುಧವಾರ ಹುಟ್ಟಿದ ವ್ಯಕ್ತಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನೀವು ಯಾವ ದಿನ ಹುಟ್ಟಿದ್ದೀರಾ ಅಂತ ಹೇಳಿ, ನಿಮ್ಮ ಬಗ್ಗೆನೂ ಸಹ ನಾವು ಹೇಳ್ತೀವಿ. ಹಾಗೂ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.